ಇನ್ನೇನು ನವರಾತ್ರಿ ದಸರಾಕ್ಕೆ ದಿನಗಣನೆ ಶುರುವಾಗಿದೆ. ದಸರಾ ಅಂದ್ರೆ ಕರಾವಳಿಯಲ್ಲಿ ಹುಲಿವೇಷ ಕುಣಿತದ ಅಬ್ಬರ ಎಲ್ಲರನ್ನೂ ಸೆಳೆಯುತ್ತದೆ. ಇದೀಗ ಪಿಯುಸಿ ವಿದ್ಯಾರ್ಥಿಯ ಕೈಚಳಕದಲ್ಲಿ ಮೂಡಿ ಬಂದಿರುವ ಹುಲಿವೇಷದ ತಲೆಯ ಪ್ರತಿಕೃತಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿದ್ದು ಭಾರೀ ಬೇಡಿಕೆ ಕುದುರಿದೆ.
ಹೀಗೆ ಹುಲಿವೇಷದ ತಲೆಯನ್ನ ಕೈಯಿಂದಲೇ ಮಾಡುತ್ತಾ ಸೂಕ್ಷ್ಮವಾಗಿ ಬಣ್ಣ ಬಳಿಯುತ್ತಿರುವ ಹುಡುಗನೇ ಕೆಜೆ ಜ್ಯೇಷ್ಠ ಆಚಾರ್ಯ. ಕೋಟೆಕಾರು ನಿವಾಸಿಯಾದ ಈತ ನಂತೂರಿನ ಎನ್ಎಸ್ಎಎಂ ನಿಟ್ಟೆ ಕಾಲೇಜಿನ ಪಿಯು ವಿದ್ಯಾರ್ಥಿ. ಮೂರು ವರ್ಷದ ಬಾಲಕನಾಗಿದ್ದಾಗಲೇ ಚಿತ್ರಕಲೆಯತ್ತ ಆಕರ್ಷಿತನಾದ ಜ್ಯೇಷ್ಠ ಆಚಾರ್ಯರಿಗೆ ಕಲಾವಿದ ತಂದೆ ಕೆಆರ್ ಜಯಪ್ರಸಾದ್ ಅವರೇ ಗುರು. ಜಯಪ್ರಸಾದ್ ಚಿತ್ರಕಲಾವಿದರು, ಸ್ತಬ್ಧ ಚಿತ್ರಗಳಲ್ಲಿ ಸಿದ್ಧಹಸ್ತರು. ಸದ್ಯದ ಟ್ರೆಂಡ್ ಹುಲಿವೇಷ ಕುಣಿತ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನವಾಗಿ ಕೊಡುವ ಹುಲಿವೇಷದ ತಲೆಯ ಪ್ರತಿಕೃತಿಯನ್ನ ಜಯಪ್ರಸಾದ್ ರಚಿಸಿಕೊಡುತ್ತಾರೆ.
ಹೀಗಂತಲೇ ಮಾಡಿದ್ದು. ಮತ್ತು ಕಲರ್ ಹಾಕಿದ ನಂತರ ಫೈಬರ್ ಮಾಡುವ ಅಂತಾಯಿತು. ಫೈಬರ್ ಮಾಡಿದ ನಂತರ ಇನ್ಸ್ಟಾದಲ್ಲಿ ಹಾಕಿದೆ. ಸ್ವಲ್ಪ ಜನ ರೇಟ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ರೇಟ್ ಕೇಳಿದ ಮತ್ತೆ ಸೇಲ್ ಮಾಡುವ ಅಂತ ಸ್ಟಾರ್ಟಿಂಗ್ ಅಂದರೆ ಮಣ್ಣಲ್ಲಿ ಮಾಡೋದು. ಮಣ್ಣಲ್ಲಿ ಮಾಡಿ ಮತ್ತೆ ಮೋಲ್ಡ್ ತೆಗೆದು, ಇದು ಸಿಲಿಕಾನ್ ಮೋಲ್ಡ್ ತೆಗೆದ ನಂತರ ಅದಕ್ಕೆ ಫೈಬರ್ ಮಾಡಿ ಅದನ್ನು ಗಟ್ಟಿ ಮಾಡಿ ಮತ್ತು ಕಲರಿಂಗ್ ಮೋಲ್ಡ್ ಬಿಟ್ಟು ಪೇಂಟಿಂಗ್, ಪೆನ್ಸಿಲ್ ಸ್ಕೆಚ್ ಅದೆಲ್ಲ ಮಾಡ್ತೇನೆ. ಅಪ್ಪ ಮಾಡ್ತಿದ್ರಲ್ಲ ಪಿಲಿನಲಿಕೆದು ಮಂಡೆ, ಹಾಗೆ ಇದನ್ನು ನಾನು ಮಾಡುವ ಅಂತ ಅನಿಸಿದ್ದು ಮಾಡಿದೆ.
ತಂದೆಯ ಕುಂಚಕಲೆ, ಸ್ತಬ್ಧ ಚಿತ್ರ ರಚನೆಯೇ ಜ್ಯೇಷ್ಠರಿಗೆ ಉತ್ತೇಜನ. ತಂದೆಯ ಕೈಚಳಕವನ್ನೇ ಗಮನಿಸಿ ಜ್ಯೇಷ್ಠ ಒಂದಿಂಚು ಎರಡಿಂಚು ಅಳತೆಯ ಹುಲಿವೇಷದ ತಲೆಯ ಪ್ರತಿಕೃತಿಯನ್ನ ರಚಿಸಿದ್ದಾರೆ. ಹಾಗೆ ಸುಮ್ಮನೆ ಎಂದು ರಚಿಸಿದ್ದ ಹುಲಿವೇಷದ ತಲೆಯ ಪ್ರತಿಕೃತಿಯ ವಿಡಿಯೋವೊಂದನ್ನ ಜ್ಯೇಷ್ಠ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಅದು ಭಾರೀ ಟ್ರೆಂಡಿಂಗ್ ಆಗಿದೆ. ಈ ಪ್ರತಿಕೃತಿಗೆ ಭಾರೀ ಬೇಡಿಕೆ ಕುದುರಿದೆ.
ನನ್ನ ಮಗ ಜ್ಯೇಷ್ಠಾಚಾರ್ಯ ಕೋಟೆಕಾರ್. ಇವನು ಚಿಕ್ಕದಿನ್ ಚಿಕ್ಕದಿಂದಿರುವಾಗಲೇ ಈ ಕಲೆಯಲ್ಲಿ ಆಸಕ್ತಿ ಹೊಂದಿದ್ದ. ಹಾಗೆ ಸಣ್ಣದಿರುವಾಗ ಸಣ್ಣ ಪುಟ್ಟ ಡ್ರಾಯಿಂಗ್ ಎಲ್ಲ ಮಾಡಿಕೊಂಡು ಈಗ ಕಾಲೇಜಿನ ಫಸ್ಟ್ ಇಯರಿನ ಮಾಡ್ತಾಯಿದ್ದಾನೆ. ಹಾಗೆ ಆತ ಈಗ ಈ ಸರ್ತಿ ಒಂದು ಟ್ರೆಂಡ್ ಅಂತೇಳಿ ಹೇಳ್ಬೋದು. ಚಿಕ್ಕ ಹುಲಿಯ ತಲೆ ಇಲ್ಲಿ mangalore ಇನ ದಸರಾ ಹಬ್ಬದ ಹೊತ್ತು ಈ ಹುಲಿ ವೇಷದ ಆಸಕ್ತಿ ಉಳ್ಳವರು ತುಂಬ ಮಂದಿದ್ದಾರೆ. ಹಾಗೆ ಅವರ ಬೇಡಿಕೆಯಂತೆ ಹಾಗೂ ನಮ್ಮ ಇಷ್ಟದಂತೆ ಚಿಕ್ಕ ಅಂದರೆ ಎರಡು ಇಂಚು ಹಾಗೂ ಒಂದು ಇಂಚಿದ್ದು ಒಂದು ಹುಲಿ ತಲೆಯನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೆವು. ಹಾಗೆ ಅದನ್ನು ನೋಡಿದ ಆಸಕ್ತಿಯವರು ಈಗ ತುಂಬ ಮಂದಿಯಿಂದ ಬೇಡಿಕೆ ಬರ್ತಾ ಇದೆ. ಹಾಗೆ ಅದನ್ನೀಗ ಮುಂದುವರಿಸ್ತಿದ್ದೇವೆ ನಾವೀಗ.
ಕಾಲೇಜು ವ್ಯಾಸಂಗದ ನಡುವೆಯೇ ಜ್ಯೇಷ್ಠ ಅವರು ಹುಲಿವೇಷದ ತಲೆ ಪ್ರತಿಕೃತಿ ಮಾಡಲಾರಂಭಿಸಿದ್ದಾರೆ. ಈ ಹುಲಿ ತಲೆ ಕಾರ್ ಡ್ಯಾಶ್ ಬೋರ್ಡ್ನಲ್ಲಿಡಲು ಹ್ಯಾಂಗಿಂಗ್ ಮಾದರಿ ಸೇರಿದಂತೆ ವೈವಿಧ್ಯಮಯ ರೂಪದಲ್ಲಿ ದೊರಕುತ್ತಿದೆ.